Hello friends, PicsArt part 1 ವಿಡಿಯೋಗೆ ನಿಮಗೆ ಸ್ವಾಗತ. ಏನಿಲ್ಲ ಫ್ರೆಂಡ್ಸ್, PicsArt ಆ್ಯಪ್ನಲ್ಲಿ ನೀವು ಹೇಗೆ ಫೋಟೋ ಎಡಿಟ್ನ ಮಾಡೋದನ್ನು ನಾನು ಪಾರ್ಟ್ ವೈಸ್ನ ಹಾಗೆ ಕೊಡ್ತೀನಿ. ಯಾಕೆಂದರೆ ಕೆಲವರಿಗೆ ವಿಡಿಯೋ ಎಡಿಟಿಂಗ್, photo editing ಅದು ಮಾಡೋಕ್ಕೆ ಬರಲ್ಲ. ಆದ ಕಾರಣ ನಾನು ಈಸಿಯಾಗಿಯೇ ಹೇಗೆ ನೀವು PicsArt ಆ್ಯಪ್ನಲ್ಲಿ ನೀವು ಈಸಿಯಾಗಿಯೇ ಒಂದು ಫೋಟೋನ ಎಡಿಟ್ ಮಾಡೋದು, ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗಾಗಿ ನಾನು ಪಾರ್ಟ್ ವೈಸ್ ವಿಡಿಯೋನ ಹಾಕ್ತೀನಿ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನಿಲ್ಲ ಫ್ರೆಂಡ್ಸ್, ಇವಾಗ ನೀವು ಫಸ್ಟ್ ನಿಮಗೆ ಬೆಸ್ಟ್ ಆ್ಯಪ್ ಬೇಕಾಗುತ್ತೆ ಎಡಿಟ್ ಮಾಡೋಕ್ಕೆ. ನೀವು ಪ್ಲೇಸ್ಟೋರಲ್ಲಿ ತೊಗೊಂಡ್ರೆ ನಿಮಗೆ ಒಂದು ಪಿಕ್ಚರ್ಸ್, ಒಂದೆರಡು ಪಿಕ್ಚರ್ಸ್ ನಿಮಗೆ ಸಿಗಲ್ಲ. ಅಂದರೆ ನೀವು ದುಡ್ಡು ಕೊಟ್ಟು ಆ ಪಿಕ್ಚರ್ಸ್ನ ನೀವು ತೊಗೊಳ್ಬೇಕಾಗತ್ತೆ. ಅದನ್ನೆಲ್ಲ ದುಡ್ಡು ಹಾಕೋದು ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೀವು ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಫ್ರೀಯಾಗಿಯೇ ನೀವು ಎಡಿಟಿಂಗ್ನ ಮಾಡ್ಬೋದು, ಯಾವುದು ದುಡ್ಡು ಹಾಕುವಂಥ ಅವಶ್ಯಕತೆ ಇರಲ್ಲ. ಹಾಗಾಗಿ ನಿಮಗೆ ನಾನು ಫಸ್ಟ್ ಪಾರ್ಟ್ 1 ವಿಡಿಯೋದಲ್ಲಿ ಹೇಗೆ ನೀವು ವಿಡಿಯೋನ ಹೇಗೆ ನೀವು ಬೆಸ್ಟ್ ಆ್ಯಪ್ನ ನೀವು ತೊಗೊಳ್ಬೇಕಂತ ನಾನು ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ನೋಡ್ಬೋದು, ನೀವು ಯಾರಾದರೂ ನೀವು ಆ್ಯಪ್ನ ಡೌನ್ಲೋಡ್ ಮಾಡೋರಿದ್ದರೆ ನೀವು ಕ್ರೋಮಲ್ಲಿ ಹೋಗಿ ನೀವು ಇಲ್ಲಿ ಸರ್ಚ್ ಹೊಡಬೇಕಾಗತ್ತೆ, PicsArt Pro APK version download ಇಲ್ಲಿ ಹೊಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ಹಲವಾರು ಲಿಂಕ್ಗಳು ಸಿಗ್ತವೆ. ಫಸ್ಟ್ ಲಿಂಕಲ್ಲಿ ನೀವು ಹೋಗಬೇಕಾಗತ್ತೆ. ಫಸ್ಟ್ ಲಿಂಕಲ್ಲಿ ಹೋದರೆ ಇಲ್ಲಿ ಡೌನ್ಲೋಡ್ PicsArt Gold APK 75 MB ಇದೆ. ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ಎನಿವೇ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ನೋಡ್ಬೋದು, ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಇನ್ನು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಆ್ಯಪು ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಈ ಆ್ಯಪ್ನ ಇವಾಗ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಈ ಆ್ಯಪ್ನ ಫೀಚರ್ಸ್ ಬಂದ್ಬಿಟ್ಟು ನಿಮಗೆ ಎಲ್ಲ ಫ್ರೀಯಾಗಿಯೇ ಸಿಗುತ್ತೆ, ಯಾರು ದುಡ್ಡು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಈ ಒಂದು ವಿಡಿಯೋದಲ್ಲಿ ಫಸ್ಟಾಗಿ ನಾನು ಹೇಳೋದೇನೆಂದರೆ, ನೀವು ಯಾವ ರೀತಿಯಾಗಿ ಆ್ಯಪ್ನಲ್ಲಿ ನೀವು ಫೋಟೋನ ಹಾಕೊಳ್ಬೇಕು ಅಂತ ಫಸ್ಟ್ ವಿಡಿಯೋದಲ್ಲಿ ಮಾತ್ರ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಬ್ಯಾಕ್ಗ್ರೌಂಡ್ನ ಕಟ್ ಮಾಡಬೇಕು ಮತ್ತು ಹೇಗೆ ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡಬೇಕಂತ ಹಾಕ್ತೀನಿ. ಇವಾಗ ಫಸ್ಟ್ ವಿಡಿಯೋದಲ್ಲಿ ಮಾತ್ರ ಫೋಟೋ ಹೇಗೆ ನೀವು ಆ್ಯಪ್ನಲ್ಲಿ ಹಾಕಬೇಕು ಅಂತ ಹೇಳ್ತೀನಿ. ಏನಿಲ್ಲ ಫ್ರೆಂಡ್ಸ್, ಇವಾಗ ನೀವು ಸ್ಟಾರ್ಟಿಂಗ್ ಓಪನ್ ಮಾಡಿದ್ರೆ ಈ ಥರ ನಿಮಗೆ ಇಂಟರ್ಫೇಸ್ ಬರುತ್ತೆ. ಆಮೇಲೆ edit a photo, edit a video, ಈ ಥರ ಎಲ್ಲ ಒಂದು ಸುಮಾರು ಆಪ್ಷನ್ಸ್ ಬರುತ್ತೆ. ಇವಾಗ ನೀವು ಫೋಟೋ ಎಡಿಟ್ ಮಾಡಬೇಕಲ್ಲ, ಫೋಟೋನ ನೀವು ಇಲ್ಲಿ ಒಂದನೇ ಆಪ್ಷನಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಏನಿಲ್ಲ ಫ್ರೆಂಡ್ಸ್, ಇವಾಗ ನಿಮಗೆ ಬ್ಯಾಕ್ಗ್ರೌಂಡ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಫೋಟೋ ಎಡಿಟ್ನ ನೀವು ಮಾಡ್ತೀರಲ್ಲ ಆ ಬ್ಯಾಕ್ಗ್ರೌಂಡ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇವಾಗ ಜಸ್ಟ್ ಒಂದು ಹಾಗೆ ನಿಮಗೆ ಸುಮ್ಮನೆ ಮಾಡಿ ತೋರಿಸ್ತೀನಿ. ಈ ಥರ ನೀವು ಫೋಟೋನ ಇಲ್ಲಿ ಹಾಕೋಬೇಕು. ಮತ್ತು ನೀವು ಏನಾದರೂ ಇಲ್ಲಿ ಬ್ಲ್ಯಾಕ್ ಬ್ಯಾಕ್ಗ್ರೌಂಡು ಅಥವಾ ವೈಟ್ ಬ್ಯಾಕ್ಗ್ರೌಂಡ್ ನೀವು ತೊಗೊಳ್ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಬ್ಯಾಕ್ಗ್ರೌಂಡ್ ಅಂತ ಆಪ್ಷನ್ ಕಾಣುತ್ತೆ, ಇಲ್ಲಿ ನೋಡ್ಬೋದು. ಇವಾಗ ನೀವು ವೈಟ್ ಬೇಕಾದರೆ ವೈಟ್ನ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು.
ಸರಿ, ಒಂದು ನಿಮಿಷ. ವೈಟ್ ಬೇಕಾದರೆ ವೈಟ್ನ ನೀವು ಇದು ಮಾಡ್ಕೋಬೇಕು. ಆಮೇಲೆ ನೀವು ಬ್ಯಾಕ್ಗ್ರೌಂಡ್ನ ಎಷ್ಟು ಸೈಜ್ ಬೇಕಂತ ಇಲ್ಲಿ ಟೂಲ್ಸ್ ಅಂತ ಆಪ್ಷನ್ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಕ್ರ್ಯಾಪ್ ಅಂತ ಆಪ್ಷನ್ ಆಗುತ್ತೆ, ಇದರಲ್ಲಿ ಹೋಗ್ಬೇಕು. ನೀವು ಏನಾದರೂ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕ್ತೀರಾ, ಇಲ್ಲಿ ಇನ್ಸ್ಟಾಗ್ರಾಮ್ ಅಂತ ಇರುತ್ತೆ. ಸ್ಟೋರಿ ಹಾಕ್ತೀರಾ, ಸ್ಟೋರಿ ಅಂತ ಇಲ್ಲಿ ಇರುತ್ತೆ. ಇಲ್ಲಿ ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತೀರಾ, ಈ ಥರ ನಿಮಗೆ ಸುಮಾರು ಆಪ್ಷನ್ಸ್ ಇರುತ್ತೆ. ನೀವು ಯಾವ ರೀತಿಯಾಗಿ ನಿಮ್ಮದು ಫೋಟೋ ಎಡಿಟ್ನ ಮಾಡಬೇಕು ಆ ಥರ ನೀವು ಇಲ್ಲಿ ಕ್ರ್ಯಾಪ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ರೈಟ್ ಆಪ್ಷನ್ ಆಗುತ್ತೆ, ಅದು ನೋಡ್ಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಈ ಥರ ನೀವು ಫೋಟೋನ ಆ್ಯಡ್ ಮಾಡೋದನ್ನು ಕಲ್ತಿದ್ದೀರಾ ಅಂತ ನಾನು ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾರ್ಟ್ನಲ್ಲಿ ನಿಮಗೆ ಹೇಗೆ ನಾವು ವಿಡಿಯೋ ಬ್ಯಾಕ್ಗ್ರೌಂಡ್ನ ಕಟ್ ಮಾಡೋದು, ಹೇಗೆ ನೀವು ಬ್ಯಾಕ್ಗ್ರೌಂಡ್ನ ಹಾಕೋದು ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗನೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Bye friends.